ಇಲ್ಲ, ಅಜ್ಜಿಗೆ ನೀಟಾಗಿ ಬಾತ್ರೂಮ್ ಮಾಡಿಸಿ, ಸ್ನಾನ ಮಾಡಿಸಿ, ಗೊತ್ತಾಯ್ತಾ?
ಲೈವ್ ಅಲ್ಲ ನೋಡು, ಇದು ಆಗ್ತಿಲ್ಲಲ್ಲ, ಆಪರೇಟ್ ಆಗ್ತಿಲ್ಲ.
ಒಳ್ಳೆ ಬಟ್ಟೆ ಹಾಕ್ಬೇಕು. ನೀನು ಆ ಅಜ್ಜಿನ ದೂರ ಇಟ್ಟೆ ಅಂದ್ರೆ ನಾನೇ ಬಂದು ಕಂಪ್ಲೇಂಟ್ ಕೊಡ್ತೀನಿ.
ಇಲ್ಲ, ಆಗ್ತೈತಾ? ಅಲ್ಲೇ ಐತನ.
ನೀನು ಚಪ್ಪಲಿ ಬಿಡೋ ಜಾಗ ಬಿಟ್ಟಿಲ್ಲ ಯಾಕೆ? ಹೊರಗಡೆ ಯಾಕೆ ಬಿಟ್ಟಿದ್ದೆ?
ನಿಮಗೆ ಹೇಳೋದು ಅಷ್ಟೇ.
ಚಪ್ಪಲಿ ಬಿಡೋ ಜಾಗ ಚರಂಡಿ ಹತ್ರ ಬಿಟ್ಟಿದ್ದೆ ನೀನು, ಯಾಕೆ ಬಿಟ್ಟೆ ನೀನು? ಆ ಅಜ್ಜಿನ ಯಾಕೆ ಬಿಟ್ಟೆ? ಬಿಡಬಾರ್ದು ತಾಯಿನ. ನಿನ್ನ ಎತ್ತ ತಾಯಿ ಅವಳು. 1,80,000, 1,80,000 4 ಜನ ತಿಂದ್ರಲ್ಲ ಸಗಣಿನ, ಅವಾಗ ನಿಮಗೆ ತಾಯಿ ಬೇಕಾಗಿತ್ತು. ಇನ್ನು ಒಂದ್ ವರ್ಷ ಕೊಟ್ಟಲ್ಲ, ಹೊರಗೆ ಹಾಕಿದ್ರಲ್ಲ ತಾಯಿನ, ಹಾಕಿರಲ್ಲ. ಇಲ್ಲಿ ಚರಂಡಿ ಹತ್ರ ಹಾಕಿರಿ, ಆಮೇಲೆ ಕಾಂಪೌಂಡ್ ಒಳಗೆ.
ಅಲ್ಲ ರೀ, ಭಾಳ ವರ್ಷ ಆತು ದುಡ್ಡು ಮನೆ ಮಾರಿ.
ಆ ಅಜ್ಜಿ ನೋಡಿಯ, ಆ ಅಜ್ಜಿ ವಸ್ತು ಬರಕ್ ಬಂದಾರ್ರಿ ನನ್ನ ಅಂತ ಅಜ್ಜಿ ಅಂತ ಇಲ್ಲ. ವಸ್ತು ಬರಂತ ಅವಶ್ಯಕತೆ ಏನೈತೆ ಅಜ್ಜಿನ?
ಮಾಡಲ್ರಿ ಆತ ನಾನು.
ಅವಜ್ಜಿ ಅಂತದಲ್ಲ, ಅವಜ್ಜಿ ಸುಳ್ಳು ಹೇಳ್ತದ?
ಅಜ್ಜಿ ಬಿಟ್ಟು ನಾನು ಎಲ್ಲಿರಲ್ರಿ ನಾನು.
ಮಧ್ಯಾಹ್ನ ತಂದು ಹೊಸಾಕಿ ಇಲ್ಲಿಗೆ
ಮಧ್ಯಾಹ್ನ ಅಲ್ರಿ, 9:30 10 ಗಂಟೆಗೆ ಇದಾರೆ.
9:30 10 ಗಂಟೆಗೆ ಹೊಸಾಕಿಯ.
ನಾನು 12 ಗಂಟೆ ಮಾತಾಡ್ತಿದ್ದೀನಿ ಅವ್ರಿಗೆ.
ನಾನು ಇಲ್ಲೇ ಇದ್ದೆ.
ಅದೇ ಬಿಸಾಕಿ ದೂರ ನೋಡಕತ್ತಿ ನಾಯಿ ತಿನ್ಲಿ ಅಂತ.
ಇಲ್ಲ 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 ಇಲ್ಲ, ಏನ್ರಿ ನಾನೆಲ್ಲ ತರ ನೋಡ ಇಲ್ಲೇ ಕೂತ್ಕೊಳ್ತೀನಿ.
ಮತ್ತೆ ಅವೆಲ್ಲ.
ಈ ಚಿತ್ರದಲ್ಲಿ ಕಾಣ್ತಕ್ಕಂಥ ಅಜ್ಜಿ ಗೋವಿನ ಮಾಡುವಂಥ ಒಂದು ಗ್ರಾಮದ್ದು. ಈ ಅಜ್ಜಿನ ತಗೊಂಬಂದು ಎಲ್ಲರೂ 1,80,000 1,80,000 4 ಜನಕ್ಕೆ ಅಜ್ಜಿ ಡಿವೈಡ್ ಮಾಡಿ ಕೊಟ್ಟಿದೆ. ಆದರೆ ಎಲ್ಲ ಇಸ್ಕೊಂಡ್ಮೇಲೆ 6 ತಿಂಗಳ ನಂತರ ಆ ಅಜ್ಜಿ ಯೂರಿನ್ ಪಾಸ್ ಮಾಡೋದು ತುಂಬ ಕಷ್ಟ ಇದೆ. ಇಂಥ ಸಂದರ್ಭದಲ್ಲಿ ಆ ಅಜ್ಜಿನ ಅವ್ರ ಯಾರ ಸೊಸೆ ಗಂಡ ತೀರಿ ಹೋಗಿದ್ದಾನೆ ಅಂತರ ಬೀಗ ಹಾಕೊಂಡು ಹೋಗಿದ್ದಾರೆ. ಕಾಂಪೌಂಡಿಂದ ಹೊರಗಡೆಗೆ ಚರಂಡಿ ಹತ್ರ ಹೊಸ್ತೋಗಿದ್ದಾರೆ. ನಾಯಿಗಳು ಆ ಅಜ್ಜಿದು ಬಟ್ಟೆನ ಎಳೆಯೋದು ಎಲ್ಲ ಮಾಡ್ತಿದ್ದಾವೆ. ಬಟ್ ಆದ್ರೆ ಏನ್ ಮಗ ಅಂತಿದ್ದಾನಲ್ಲ, ದೂರ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಿದ್ದಾನೆ. ಕಚ್ಚಿ ತಿನ್ಬಿಡ್ಲಿ ಅಂತನೋ ಏನ್ ಮಾಡೋದು ಗೊತ್ತಿಲ್ಲ. ಅಕ್ಕಪಕ್ಕ ಸ್ಥಳೀಯರೆಲ್ಲ ಹೇಳಿದ್ದಾರೆ, ಅಜ್ಜಿನ ಕರ್ಕೊಂಡು ಹೋಗಪ್ಪ, ಯಾಕೆ ಕರ್ಕೊಂಡ್ ಬಂದಿದ್ಯಾ ಅಂತ. ಏ ಅದು ನಮ್ಮಿಷ್ಟ, ಹಂಗೆ ಹಿಂಗೆ ಅಂತ ಹೇಳ್ತಾನೆ. ಅಜ್ಜಿ ಹಾಸ್ಪಿಟ್ಲಿಂದ ಈಗ ತಾನೇ ಬಂದಿದೆ. ಆ ಅಜ್ಜಿನ ಒಬ್ಬ ಮಗ ಒಂದು ತುತ್ತು ಅನ್ನ ಹಾಕಕ್ಕೂ ಆಗಲ್ಲ ಅಂದ್ರೆ ಯಾರು ನೋಡ್ಕೋಬೇಕಾಗತ್ತೆ? ಆ ಮಗಂದು ಜವಾಬ್ದಾರಿ ಅಲ್ವಾ ಅದು? ಮಗಳು ಸಹಿತ ಬಂದಿದ್ದಾಳೆ, ಒಡವೆ ಎಲ್ಲ ಹಾಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ. ಇಂಥ ಸಂದರ್ಭದಾಗೆ ಅಯ್ಯಮ್ಮಗೂ ನಾವು ಬುದ್ಧಿ ಮಾತು ಹೇಳಿದ್ವಿ, ನೋಡ್ರಿ ಅಲ್ಲಿ ಕಾಣಿಸ್ತಿದೆ ಆ ಅಜ್ಜಿ ಯೂರಿನ್ ಮಾಡೋಕ್ಕೂ ಆಗ್ತಾ ಇಲ್ಲ, ಚೀಲದಲ್ಲಿ ಯೂರಿನ್ ಮಾಡ್ಬೇಕು ಅಜ್ಜಿ, ಇಷ್ಟು ಕಷ್ಟದಾಗೆ ಬಿಟ್ಟರೆ. ಇವ್ರು ಸಣ್ಣರಿದ್ದಾಗೆ ಇವ್ರೇನು ಎಲ್ಲೋ ಹುಚ್ಚಿ ಎಲ್ಲ ಸಣ್ಣರಿದ್ದಾಗ ಮಾಡ್ತಾರೆ. ಇಂಥ ಸಂದರ್ಭದಾಗೆ ಅಲ್ಲೇ ಬಿಟ್ಟು ಹೊಸ್ತಿದ್ರೆ ಇವ್ರು ಇಷ್ಟು ದೊಡ್ಡವರಾಗ್ತಿದ್ರ? ಇಲ್ಲ ತಾನೆ. ನಾಳೆ ಆ ಅಜ್ಜಿಗಾಗಿರೋ ಪರಿಸ್ಥಿತಿ ಇವ್ರಿಗೂ ಬರ್ಬೋದು. ಪಾಪ ಅಲ್ಲಿ ಹೆಣ್ಮಕ್ಳೆಲ್ಲ ಇದ್ದಾರೆ, ಸ್ಥಳೀಯರೆಲ್ಲ ಹೇಳಿದ್ದಾರೆ ಕರ್ಕೊಂಡು ಹೋಗಂತ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ ಆದ್ರೂ ಕರ್ಕೊಂಡು ಹೋಗಕ್ಕೆ ಅವ್ನು ರೆಡಿ ಇಲ್ಲ. ಆಮೇಲೆ ನಮಗೆ ಮಾಹಿತಿ ಕೊಡ್ತಾರೆ, ಅಣ್ಣ ಈ ಥರ ಆಗಿದೆ ಬರ್ರಿ, ಈ ಥರ ಎಲ್ಲ ಇದು ಮಾಡ್ರಿ ಅಂದಾಗ ಅವಾಗ ನಾವು ಆಟೋ ಕರೆಸಿ ಆ ತಾಯಿ ಏನು ತಾಯಿ ಇದ್ದಾಳೆ, ಆಮೇಲೆ ಮಗ ಇದ್ದಾನೆ, ಅವ್ರ ಮಗಳಿದ್ದಾಳೆ, ಎಲ್ಲರಿಗೂ ಒಂದು ವಾರ್ನಿಂಗ್ ಮಾಡಿ, ನೋಡ್ರಿ ನಾವು ಆರಕ್ಷಕ ಠಾಣೆಗೆ ಕಂಪ್ಲೇಂಟ್ ಕೊಡ್ತೀವಿ, ನೀವು ಕರ್ಕೊಂಡು ಹೋಗ್ಲೇಬೇಕು ಅಂದ ಮಾತ್ರ ಇವರು ಕರ್ಕೊಂಡು ಹೋಗಕ್ಕೆ ಮುಂದಾಗ್ತಾರೆ.
ಯಾರೇ ಆಗಲಿ ತಂದೆ ತಾಯಿ ಏನೋ ಅಂತ ಇದು ಮಾಡಿರ್ತಾರೆ, ಸಿಟ್ಟು ಮಾಡ್ತಾರೆ, ಮಕ್ಕಳಿದ್ದಂಗೆ ಅವರು. ಈಗ ಮಕ್ಕಳು ಬೈದಾರಂತ ಸುಮ್ಮನೆ ಆಗ್ಬೇಕು, ಅದನ್ನ ಬಿಟ್ಟು ದ್ವೇಷ ಮಾಡೋದಾಗ್ಲಿ ಅವೆಲ್ಲ ಮಾಡೋದು ಬೇಡ. ಯಾಕಂದ್ರೆ ನಾವು ಎತ್ತಿದಿರೋದಕ್ಕೆ ಅವರೆಲ್ಲ ಎತ್ತು ನಮ್ಮನ್ನು ಸಾಕಿರೋದಕ್ಕೆ ಇಷ್ಟು ದೊಡ್ಡವರಾಗಿರ್ತೀವಿ. ಆದ ಕಾರಣ ಚೆನ್ನಾಗಿ ನೋಡ್ಕೊಳ್ಳೋಣ, ಏನೋ ಬೈಲಿ ಉಗುಳಿ ಒರೆಸ್ಕೊಳ್ಳೋಣ, ತಾಯಿ ತಾನೇ, ಬೇರೆ ಯಾರೋ ಉಗುಳಿದ್ರೆ ಬಿಡ್ತೀವಾ? ಇಲ್ಲ. ಹಂಗಾಗಿ ಎಲ್ಲ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ. ಅವರ ದೇವ್ರ ಭಗವಂತ ನಿಮ್ಗೆ ಆಶೀರ್ವಾದ ಮಾಡ್ತಾನೆ. ಎಲ್ಲ ತಪ್ಪು ಮಾಡ್ತಾರೆ, ಬಟ್ ಅದು ತಿದ್ಕೊಂಡು ಹೋಗೋಣ. ತಪ್ಪು ಮಾಡಲಿಲ್ಲದ್ರೆ ಯಾರೂ ಇಲ್ಲ.
ಹಾ ಅಣ್ಣ, ಹೋದ್ಮೇಲೆ ತಾಯಿನ ಹೆಂಗ್ ನೋಡ್ಕೊಂತೀಯ
ಚೆನ್ನಾಗಿ
ನಮ್ಮನ್ ತೆಗಿಬಿಡು.
ಅಣ್ಣ? ಸ್ಟ್ರೈಟ್ ಇಟ್ಕೊಂಡ್. ಹಾ, ಚೆನ್ನಾಗ್ ನೋಡ್ಕೊಂತೀಯ ನೋಡ್.
ನೋಡ್ಕೊಂಡು ಬೆಳಗ್ಗೆ ಟೀ ಕೊಡ್ತೀನಿ ರೀ ನಾನು.
ಬೆಳಿಗ್ಗೆ ಟೀ ಕೊಡ್ಬೇಕು.
ಟೀ ನಾನು
ನಾನು ಹೇಳೋ ಮಾಡಿ ಕೇಳ, ಬಾತ್ರೂಮಿಗೆ ಇಲ್ಲ, ಅಜ್ಜಿಗೆ ನೀಟಾಗಿ ಬಾತ್ರೂಮ್ ಮಾಡಿಸಿ ಸ್ನಾನ ಮಾಡಿಸಿ, ಗೊತ್ತಾಯ್ತಾ?
ಲೈವ್ ಅಲ್ಲ ನೋಡು, ಇದು ಆಗ್ತಿಲ್ಲಲ್ಲ, ಆಪರೇಟ್ ಆಗ್ತಿಲ್ಲ.
ಒಳ್ಳೆ ಬಟ್ಟೆ ಹಾಕ್ಬೇಕು. ನೀನ್ ಆ ಅಜ್ಜಿನ ದೂರ ಇಟ್ಟೆ ಅಂದ್ರೆ ನಾನೇ ಬಂದು ಕಂಪ್ಲೇಂಟ್ ಕೊಡ್ತೀನಿ.
ಇಲ್ಲ, ಆಗ್ತೈತಾ? ಅಲ್ಲೇ ಐತನ.
ನೀನು ಚಪ್ಲಿ ಬಿಡೋ ಜಾಗ ಬಿಟ್ಟಿಲ್ಲ ಯಾಕೆ? ಹೊರಗಡೆ ಯಾಕೆ ಬಿಟ್ಟಿದ್ದೆ?
ನಿಮಗೆ ಹೇಳೋದು ಅಷ್ಟೇ, ತಾಯಿ ಸಾಕು.
ಚಪ್ಲಿ ಚಪ್ಲಿ ಬಿಡೋ ಜಾಗ ಚರಂಡಿ ಹತ್ರ ಬಿಟ್ಟಿದ್ದೆ ನೀನು, ಯಾಕೆ ಬಿಟ್ಟೆ ನೀನು? ಆ ಅಜ್ಜಿನ ಯಾಕೆ ಬಿಟ್ಟೆ? ಬಿಡಬಾರ್ದು ತಾಯಿನ, ನಿನ್ನ ಎತ್ತ ತಾಯಿ ಅವಳು. 1,80,000 1,80,000 ನಾಲ್ಕು ಜನ ತಿಂದ್ರಲ್ಲ ಸಗಣಿನ, ಅವಾಗ ನಿಮಗೆ ತಾಯಿ ಬೇಕಾಗಿತ್ತು. ಇನ್ನು ಒಂದ್ ವರ್ಷ ಆಗತ್ ಕೊಟ್ಟಲ್ಲ, ಹೊರಗೆ ಹಾಕಿದ್ರಲ್ಲ ತಾಯಿನ, ಹಾಕಿರಲ್ಲ. ಇಲ್ಲಿ ಚರಂಡಿ ಹತ್ರ ಹಾಕಿರಿ, ಆಮೇಲೆ ಕಾಂಪೌಂಡ್ ಒಳಗೆ.
ಅಣ್ಣ, ಭಾಳ ವರ್ಷ ಆತು ದೊಡ್ಡ ಮನೆ ಮಾರಿ.
ಆ ಅಜ್ಜಿ ನೋಡಿಯ, ಆ ಅಜ್ಜಿ ವಸ್ತು ಬರಕ್ ಬಂದಾರ್ರಿ ನನ್ನ ಅಂತ ಅಜ್ಜಿ ಅಂತ ಇಲ್ಲ. ವಸ್ತು ಬರಂತ ಅವಶ್ಯಕತೆ ಏನೈತೆ ಅಜ್ಜಿನ?
ಮಾಡಲ್ರಿ ಆತನ ಅಂತ.
ಅವಜ್ಜಿ ಅಂತದಲ್ಲ, ಅವಜ್ಜಿ ಸುಳ್ಳು ಹೇಳ್ತದ?
ಅಜ್ಜಿ ಬಿಟ್ಟು ನಾನು ಎಲ್ಲಿರಲ್ರಿ ನಾನು.
ಮಧ್ಯಾಹ್ನ ತಂದು ಹೊಸಾಕಿ ಇಲ್ಲಿಗೆ
ಮಧ್ಯಾಹ್ನ ಅಲ್ರಿ, 9 10 ಗಂಟೆಗೆ ಇದಾರೆ.
9:30 10 ಗಂಟೆಗೆ ಹೊಸಾಕಿಯ.
ನಾನು 12 ಗಂಟೆ ಮಾತಾಡ್ತಿದ್ದೀನಿ ಅವರಿಗೆ.
ನಾನು ಇಲ್ಲೇ ಆಗಿದ್ದೆ.
ಅದೇ ಬಿಸಾಕಿ ದೂರ ನೋಡಕತ್ತಿ ನಾಯಿ ತಿನ್ಲಿ ಅಂತ.
ಇಲ್ಲ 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 ಇಲ್ಲ,
ಮತ್ತೆ
ಊಟ ಬಡಿಸಿದ್ರು.
ಏನ್ರಿ ನಾನೆಲ್ಲ ತರ ನೋಡ ಇಲ್ಲೇ ಕೂತ್ಕೊಳ್ತೀನಿ.
ಅವೆಲ್ಲ ಅಲ್ಲ ನೋಡ, ನಿನ್ ತಾಯಿ ಸಾಕೋದು ನಿನ್ನ ಕರ್ತವ್ಯ, ಜವಾಬ್ದಾರಿ. ನೀನ್ ಕರೆಕ್ಟ್ ಸಾಕ್ಬೇಕು, ಆ ಅಜ್ಜಿ ಹಾಸ್ಪಿಟ್ಲ್ ಕಳ್ಸ್ಬೇಕು.
ಏನ್ ಅವ್ರು
ನಿನ್ನ ಬಾತ್ರೂಮ್ ವ್ಯವಸ್ಥೆ ಇಲ್ವಾ ಅಲ್ಲಿ?
ಇಲ್ಲ,
ಯಾಕೆ ಕಟ್ಸ್ಕೊಂಡಿಲ್ಲ ನೀನು?
ಬಾಡಿಗೆ
ಅಯ್ಯಮ್ಮ ಎಲ್ಲ ಹೋಯ್ತು?
ಹಾ,
ಅಯ್ಯಮ್ಮನ
ಬಾಡಿಗೆ
ಬಾಡಿಗೆ ಇದ್ರೆ ಬಾತ್ರೂಮ್ ಇರಬಾರ್ದಾ?
ಇದು ಮಾಡ್ರಿ. ಅಣ್ಣ, ಅಲ್ಲಣ್ಣ,
ಇಲ್ಲ, ಬಾಡಿಗೆ ಇಲ್ಲ, ಬಾತ್ರೂಮ್
ಅಲ್ಲೇನ್ ಕೇಳ್ತಾ ಕೇಳಲಿ,
ಆ ಯಮ್ಮನ ಎಮ್ಮ ಎಲ್ಲ ಐತ?
ಅಯ್ಯಮ್ಮ
ಅಯಮ್ಮ ಕರ್ಸ್ರಿ. ಇಲ್ಲಿ ಇದ್ರಲ್ಲ, ಈಗಿನ ಹೋದ್ರಲ್ಲ ಅವ್ರು ಹೋದ್ರು.
ಕರ್ಸ ಅಯ್ಯಮ್ಮನ ಕರ್ಸಿಲ್ಲ ನೋಡ.
ಅಯ್ಯಮ್ಮ ಕರ್ಸ್ರಿ.
ಆ ಅಜ್ಜಿಗೆ ಏನಾರ ತೊಂದ್ರೆ ಆಯ್ತು, ನಿಮ್ಮ ಅಮ್ಮನ ಹೆಸರೇನು?
ಯಾರ ಮಗಳ ಅಲ್ಲ, ಎಲ್ಲರಿಗೂ ಇರ್ಬೇಕದು.
ಸುಮಿತ್ರಮ್ಮ ನಿಂಗಪ್ಪ.
ಗಂಡನ ಹೆಸರೇನು? ನಿಂಗಪ್ಪ. ನಿನ್ನ ಹೆಸರು ರುದ್ರಪ್ಪ. ಆ ಯಾರೋ ನೇಕ ರುದ್ರಪ್ಪ. ರುದ್ರಪ್ಪರೇ, ಆ ಅಜ್ಜಿಗೆ ಏನಾರ ತೊಂದರೆ ಆದ್ರೆ ನಾವು ಮಾತ್ರ ನಿಮಗೆ ಜೈಲಿಗೆ ಕಳ್ಸೋಂತ ಸತ್ಯ. ನಿಮ್ ತಾಯಿ ಅದು ಚೆನ್ನಾಗಿ ನೋಡ್ಕೋಬೇಕು. ಇನ್ನೊಂದ್ಸಲ ಮತ್ತೆ ರಿಪೀಟ್ ಆಗ್ಬಾರ್ದು.
ಅಣ್ಣ, ಅವ್ರ ಇವ್ರ ಅವ್ರ ಮನೆಯವ್ರ ಅವ್ರ ಮಗಳ ತಂಗಿ ಬಂದಿದ್ರು ನೋಣ, ಅವ್ರ ಎಲ್ಲೋದ್ರು?
ಹಾ, ಬರ್ಲಿ ಬರ್ಲಿ, ಬರ್ತಾರೆ ಬರ್ತಾರೆ, ಆಡ್ತಾರೆ.
ಆಟೋ ತರ್ತೀನಿ ಅಂತ ಹೋಗ್ಬಿಟ್ರಪ್ಪ, ಅವ್ರ ಜೊತೆಗೆ ಯಾರೋ ಹೋಗ್ಬೇಕಾಗ್ತದೆ.
ಹೋಗ್ಬೇಕಾಗಿತ್ತು.
ಅಲ್ಲ, ಆಯಮ್ಮನ ಹಂಗೆ ಹೋಯ್ತಲ್ಲ.
ಅಯ್ಯಮ್ಮ ಬರ್ತಾರೆ, ಹಂಗೆ ಹೋದ್ರೆ ಹೆಂಗ್ ಕಂಡಪ್ಪ ಈಗ?
ಇಲ್ಲ, ಆಟ
ಹಾ,
ನಮ್ಮಮ್ಮ ಬೆಳಿಗ್ಗೆ ತಿಂಡಿ ತಿನ್ಸಿದೆ ಅಂತ ಹೇಳ್ತೀಯಲ್ಲ, ಯಾವ ಹಾಲೆ ಕುಡ್ಸೈತಿ?
ಆಯಮ್ಮ ಹಂಗೆ ಹೋದ್ರೆ ಅವ್ರ ಮನೆಯವ್ರ, ನೀವ್ ಅವ್ರ ಮನೆಯವ್ರಲ್ಲ? ಯಾರ? ನಾವಲ್ಲ, ನಾವು ಮೇಡಮ್ ಕಡೆ ಅಷ್ಟೇ.
ನೀನ್ ಬರೇ ತಿಂಡಿ ತಿನ್ಸಿದ್ರೆ ದೊಡ್ಡದಾಗ ಹೇಳ್ತಿ ಅಂತೀಯಲ್ಲ.
ಮೇಡಮ್ ಕಡೆರಾ?
ಉಪವಾಸ ಅಂತ
ಹಾ, ಉಪವಾಸ ಇರ್ತಂತ ಅಕ್ಕಿ ನಿನ್ ತಾಯಿನ ಸಾಕಿ ನೀನು.
ನಾನೇ ಹೇಳಿದ್ ಮೇಡಮ್, ನಾವ್ ಅವ್ರ ಜೊತೆ ಬಂದ್ವಿ.
ಹಾ, ಉಪವಾಸ ನಾನು ತರ್ತೀನಿ, ಮಾಡ್ತೀನಿ
ಏ ನಿನ್ನ ಈಗ ಎಲ್ಲಾರು ಬರ್ತಾರ,
ನೋಡ್ರಿ. ಎಲ್ಲ ತಿಂಡಿ ಊಟನೂ ತಂದೀನಿ, ಊಟ ಮಾಡಿ
ಆಟೋ ಬಂದ್ ನೋಡಿ, ಅದು
ಆಟೋ ಬಂದ್ ನೋಡಲಿ, ಕರೆಕ್ಟ್ ಆಗಿ ಕರ್ಕೊಂಡ್ ಹೋಗು.
10 ವರ್ಷ ಮುಖ ಅಯ್ಯಮ್ಮ.
ಆಫ್ ಮಾಡಿಲ್ಲ, ಇಬ್ರು ಕೇಳೋಣ, ಆ ಎಮ್ಮಗೆ ಕೇಳೋಣ.
ಈಗ ಅಯ್ಯಮ್ಮಗ 40 ಕಿಲೋಮೀಟರ್ ದೂರ ಐತಿ, ಆಗೈತಲ್ಲ ಅಯ್ಯಮ್ಮ.
ಆ ಯಮ್ಮ ಕಳಿಸ್ಬಾರ್ದಾಗಿತ್ತು ನಾವು.
ಇಲ್ಲ ಬಂತಡೆ ಅಮ್ಮ, ಬಾರ ಮೇಲೆ.
ಆ ಅಮ್ಮನ ಹೇಳಿ ಕರೆಕ್ಟಾಗಿ ಬಾರಮ್ಮ.
ಹೇಳ್ಸ್ರ, ಆ ಅಮ್ಮನ ಹತ್ರನ ಹೇಳ್ಸ್ರಣ.
ಹಾ, ಹೇಳ್ಸ್ಬಿಡ.
ಮಗಳ ಅಂದ್ಮೇಲೆ ಅವ್ರಿಗೂ ಇರ್ಬೇಕದ.
ಬಾರಮ್ಮ.
ಈಗ ಅವ್ರ ಅದನ್ನೇ ಅಂದ್ರ ಬೆಳಗಾವಿ ಕರ್ಕೊಂಡ್ ಹೋಗ್ತೀವಿ.
ನಿನ್ನಲ್ಲಿ ಬಂದ್ಬಿಟ್ಟು.
ಅಲ್ಲೇ ಐತೆ.
ಈಗ ಇವ್ರೇನ ಬೆಳಗಾಂನಾರ?
ಅಲ್ಲಮ್ಮ, ಇತ್ತ ಬಾರಮ್ಮ. ಅಲ್ಲ, ನೀವು ದಾವಣಗೆರೆ ಅಲ್ಲಮ್ಮ? ನೋಡಮ್ಮ, ಅದು ನಿಮ್ ತಾಯಿ.
ಈ ಕಡೆ ಬಾರಮ್ಮ, ಈ ಕಡೆ.
ನಿಮ್ ಕೇಳಮ್ಮ, ನಿಮ್ ತಾಯಿನ ಚೆನ್ನಾಗ್ ನೋಡ್ಕೊಳ್ರಿ. ಏನಾದ್ರೂ ನಿಮ್ ತಾಯಿ ತೊಂದ್ರೆ ಆದ್ರೆ ನಾವು ಸುಮ್ಕಿರಲ್ಲ. ಯಾಕಂದ್ರೆ ನೀವು ಒಂದ್ ಹೆಣ್ಣಮ್ಮ, ನೋಡ್ಕೊಳ್ರಿ, ಚೆನ್ನಾಗ್ ನೋಡ್ಕೊಳ್ರಿ. ಈಗ ನೋಡ್ರಿ, ಹಿಂಗ್ ಬಂದ್ ಬಿಟ್ಟೋದ್ರೆ ಕಷ್ಟ. ನೋಡ್ರಿ, ಅಲ್ಲಿ ಬಾರಮ್ಮ, ಅಲ್ಲಿ ಬಾರ, ಬಾರಪ್ಪ, ಅಲ್ಲಿ ಬಾರ, ಇಲ್ಲಿ ನೋಡ್ ಬರ್ರಿ.
ಆಟೋ ನಿಲ್ಲ.
ಹಾ. ಅಜ್ಜಿ ನೋಡಿ ಏನ್ ಹೇಳ್ತದ ಬರ್ರಿ. ಅಣ್ಣ, ಅಣ್ಣ, ಇಲ್ಲಿ ತಮ್ಮಣ್ಣ.
ಹಾ, ತಡಿ ಅಣ್ಣ, ಹತ್ತಿಸ್ತಾರೆ.
ಹಾ? ನೋಡಿ ಏನಂತಾರೆ, ಏನಜ್ಜಿ?
ಮೆಂಡ್ರಗಳ ಕರ್ಕೊಂಡು ಹೋಗಿ.
ಮಿಂಡ್ರಗಳೇ ಕರ್ಕೊಂಡ್ ಹೋಗಂತ ಅನ್ಬಾರ್ದಮ್ಮ ತಾಯಿ.
ಆಕೆಲ್ಲ ಅವನೇ
ಹೆಸರ್ಕ?
ಅಲ್ಲ, ಅವನ ಹೆಂಡ್ತಿ ಅಂತೆ, ಅವನ ಹೆಂಡ್ತಿ, ಅವನ ಹೆಂಡ್ತಿ ಅಂದ್ರ.
ಹೆಸರೇನ ಅಯ್ಯಮ್ಮಂದ?
ಶಾಂತ.
ಶಾಂತ ಹಂಗಂತ ತಾಯಮ್ಮ, ಮಿಂಡ್ರಗಳೇ ಅಂತ ನಿನಗೆ ನೋಡಪ್ಪ.
ಹ್ಮ್ ಹ್ಮ್ ಇವಳು ಅಂತಾಳೆ ಎಲ್ಲವಳು ಅಂತ.
ಹಂಗ ನೀನ್ ಅಂತ ಸೊಸಿನ ಭಯ ಮಠ ಬಿಡ್ಕೊಂಡಿ ಅಲ್ಲ, ನೀನ್ ಹೆಂಗಿರ್ಬೋದು?
ಅಯ್ಯೋ, ಯಾರು ಅಲ್ಲ ಅಲ್ಲ, ಯಾರ್ದ ಕೇಳ ಯಮ್ಮಂತ
ನಿನ್ ಹೆಂಡ್ತಿನ ಅದ್ವಸ್ತ ಗಿಡಕ ಬಯಸ್ಬಾರ್ದ.
ನಾನ್ ಹಂಗೇನು ಅಂದಿಲ್ಲ ತಾಯಿ.
ಬರ್ತೀವಿ ಆಕೆ ಅನ್ನಲ್ಲ.
ಬೈಬಾರ್ದು. ನೋಡಮ್ಮ, ಈಗ ಮಗನ ಜೊತೆ ಹೋಗ್ತೀಯಾ ಹಿಂಗೆ?
ನೀನು ಬಾರಪ್ಪ.
ನಾನು ಅವ್ರ ಕೇಕ್ ಎದುರ್ಕಾಕತ್ತ?
ಹ್ಮ್
ಬೆಳಿಗ್ಗೆ ಬೆಳಿಗ್ಗೆ
ಯಾರು ಹೊಡಿತಾರೆ ಅವ್ರು?
ಹ್ಞೂ.
ಬೆಳಿಗ್ಗೆ ವ್ಯಾನ್ ಬರುತ್ತೆ ಅಲ್ಲಿ.
ಹೇಳ್ತಾಡ್ರಿ, ಯಾರು ಹೊಡಿತಾರೆ?
ಅವರೆಲ್ಲರೂ ಹೊಡಿತಾರೆ, ನಮಗೆ ಅಮ್ಮಾಗಿದ್ದಾರೆ ಮಕ್ಕಳು.
ಯಾರ್ಯಾರು ಹೊಡಿತಾರ ನಿನಗೆ? ಯಾರು ಹೊಡೆದಾರ ಇವತ್ತಿಗ?
ಇಲ್ಲ, ಹೊಡೆದಿಲ್ಲ.
ಹಾ,
ಈಗ ಹೊಡಿಬೋದು, ಬದ್ಲಾಗಿದಾರಲ್ಲಿ.
ಈಗ ಬದ್ಲಿ ಆಗ್ಯಾರ.
ಇನ್ನು ಸೊಸಿನ ಬಾತ್ರೂಮ್ಗೆ ಎಲ್ಲೆಲ್ಲ ರೊಕ್ಕ ನಾನೇನು ಬೊಗಳೆಲ್ಲ ಉಣ್ಣಲ್ಲ ಮಾಡೋದು.
ಸೊಸಿ ಬಾತ್ರೂಮ್ಗೆಲ್ಲ ಹೋಗಿ ನೀನು? ಅಯ್ಯೋ ಶಿವ ಶಿವ.
ಉಣ್ಬೇಕವ.
ನೋಡ್ರಿ, ಹಿಂಗೆ ಯಾವತ್ತು ಹೊರಗ್ ಹಾಕ್ಬೇಡ್ರಿ ತಾಯಿನ, ಹೇಳ್ತೀನಿ ಕೇಳ್ರಿ. ಯಾಕಂದ್ರೆ ಹಿಂಗ್ ಹೊರಗ್ ಹಾಕಿದ್ರೆ ನಾಳೆ ನಿಮ್ ಮಕ್ಳು ನಿಮ್ಗೆ ಹಾಕ್ತಾರೆ. ಅರ್ಥ ಮಾಡ್ಕೊಳ್ಳೋಣ ರುದ್ರಣ್ಣ.
ನೋಡ.
ಹಾ, ಗೊತ್ತಾಯ್ತಾ? ನೇಕ ರುದ್ರಣ್ಣ ಯಾವ ಯಾವ ಊರಿಂದ?
ಗೋವಿಂದ ಮಾಡ.
ಗೋವಿಂದ ಮಾಡ. ಹುಷಾರ ನೋಡ್ಕ, ತಾಯಿನ ಹುಷಾರ ಕರ್ಕೊಂಡ್ ಹೋಗು, ಗೊತ್ತಾಯ್ತಾ? ಚೆನ್ನಾಗ್ ನೋಡ್ಕ. ನಾವೇ ಹೌದಪ್ಪ ಶಬಾಷ್ ರುದ್ರಣ್ಣ ಅಂತೀವಿ. ಹಾ ಅಜ್ಜಿ ಈಗ ಹೋಗ್ ಬಾ.
ಬೆಳಿಗ್ಗೆ ಬರ್ತಾರಂತ ಬಾ.
ದಾಟ್ರಮ್ಮ.
ಏನಿಲ್ಲ, ನಾವು ಬೆಳಿಗ್ಗೆ ಪೊಲೀಸರು ಕಳಿಸ್ತೀನಿ ಅಲ್ಲಿ. ಹಾ, ಗೋವಿಂದ ಮಠಕ್ಕೆ ಬಂದು ಎನ್ಕ್ವೈರಿ ಮಾಡಿ ಹೋಗ್ತಾರೆ, ಆಯ್ತಾ?
ಬೈತಾಳೆ.
ಅಜ್ಜಿ ಇನ್ಮೇಲೆ ಯಾರು ಭಯಂಗಿಲ್ಲ, ನೀನ್ ತಲೆ ಕೆಡಿಸ್ಕೋಬೇಡ.
ಬಾ, ನೀನು ಹೋಗಬಾರ್ದು
ನಾನ್ ಬರ್ತೀನಿ, ಬೆಳಿಗ್ಗೆ ಬರ್ತೀನಿ, ಹೋಗ್ ಬಾ.
ಅಲ್ಲಿ ಅಮ್ಮ ಕೇಳಿ ಹೇಳ್ತಾಳೆ.
ಅಜ್ಜಿ ನಾನ್ ಜೈಲಿಗೆ ಹಾಕ್ಸ್ಬಿಡ್ತೀನಿ ನಿನಗೆ. ಏನಾರು ಒಂದ್ ಹೊಡ್ತಾ ಹೊಡೆದ್ರೆ ಇವ್ರು, ನಿನ್ ಮಗ ಆಗ್ಲಿ ನಿನ್ ಸೊಸೆ ಆಗ್ಲಿ ಹೊಡೆದ್ರೆ ಜೈಲಿಗೆ ಹಾಕ್ಸ್ಬಿಡ್ತೀನಿ. ಬಾ ಎದ್ದ.
ಇಲ್ಲ ಅಮ್ಮ, ಇಲ್ಲ, ಎದರ್ಸ್ಕೊಡ್ರಿ ಎದರ್ಸ್ಕೊಡ್ರಿ.
ಜೈಲಿಗೆ ಹಾಕ್ಸ್ಬಿಡ್ತೀನಿ ನೋಡು.
ಅವೆಲ್ಲ
ಹಾ, ಎಲ್ಲ ತಗಲ್ ಹೇಳ್ತೇನೆ,
ಏ ಅದಿತ್ತಲ್ಲ ಅಲ್ಲಿ.
ಇದನ್ ತಕೊಳ್ರಿ, ಇದನ್ ತಕೊಳ್ರಿ, ಆ ಕಡೆಗೆ ಐತ್ ನೋಡ್ರಿ.
ಜೈಲಿಗೆ ಹಾಕ್ಸ್ಬಿಡ್ತೀನಿ ಅಣ್ಣ. ಅಣ್ಣ ನಿಜವಾಗ್ಲೂ ನಾನು ಅದೇ ಕೇಸ ಅಟೆಂಡ್ ಮಾಡೋದು. ನೀನ್ ಏನಾದ್ರು ಹೊಡೆದೆ ವಜ್ಜೆಗೆ ಜೈಲ್ ಕಾಯಂಬ.
ಅಲ್ರಿ,
ಆಮೇಲೆ ಆ ವಜ್ಜೆ ಅಕೌಂಟಿಗೆ ಅಷ್ಟು ದುಡ್ಡು ಇಡ್ರಿ ವಾಪಸ್. ಹ್ಞೂ ಹ್ಞೂ, ಬೆಳಿಗ್ಗೆ ಟಿವಿ ಬಂದ್ರೆ ಹ್ಞೂ ಹಾಕತ್ ನಿಮಗೆ. ಹಾ, ನಿನ್ನ ಹೆಸರು ಏನಂತಿಲ್ಲ? ಸುಮಿತ್ರಮ್. ಬಾಮ್ಮ ಬಾಮ್ಮ.
ಹಣ 96 ರೂಪಾಯಿ ಇದೆ.
ಏ ಪಾಪ
90.
ಏ, ಈ ಕಡೆ ಬರ್ರಿ.
ಅಜ್ಜಿ ಎತ್ತಿಗೆ ಅಜ್ಜಿ
ಬೇಡ ಬೇಡ ಬೇಡ, ರೊಕ್ಕ ಮೇಲೆ ಹೋಗ್ತಾರ.
ಬರ್ರಿ, ಬೆಡ್ಶೀಟ್ ತೆಗೀರಿ.
ನಿನ್ನೆ ಇದೇ ಗಾಡಿ ಏನೋ ಬಂದಿದ್ದು ಎಲ್ಲ.
ಎಲ್ಲ ಪ್ರೂಫ್ ಐತಣ್ಣ. ಅಜ್ಜಿಗೆ ಏನಾರ ಆದ್ರೆ ಏ 1 ಲಕ್ಷ ಹೋಗ್ಲಿ, ನಾನಂತೂ ಬಿಡಲ್ಲ. ಸರಿ, ಕೈ ಬಿಡು. ಚೆಂಡು.
ಜಾತ್ರೆ ಆ ಕಡೆ ಹೋಗು.
ಈಗ ಎಲ್ಲಿ ಕರ್ಕೊಂಡು ಹೋಗ್ತೀರ ಅಜ್ಜಿನ?
ನಮ್ಮ
ತೋರ್ಸಿ, ಇಲ್ಲಿ ನೋಡಿ ಇಲ್ಲಿ. ಕೈ ಬಿಡ್ರಿ. ತೊಂಬಲ್ಲಿ ತೋರ್ಸ, ಇಲ್ಲಿ ನೋಡಿ ಇಲ್ಲಿ. ಆ ಅಜ್ಜಿಗೆ ಯೂರಿನ್ ಪಾಸ್ ಮಾಡೋ ಇದು ಆಗ್ತಾ ಇಲ್ಲ, ಇವ್ರು ಇಷ್ಟಕ್ಕೊಂದು ತೊಂದರೆ ಕೊಡಕತ್ತಾರ ನೋಡಿ. ಇದು ಹಿಡ್ಕೊಂಡ್ ಬಂದಾರಂದ್ರೆ ಎಷ್ಟು ನೀಚರಿರ್ಬೇಕು ಇವರೆಲ್ಲ. ಥು. ಅಜ್ಜಿ ಹುಷಾರಾಗಿ ಹೋಗಜ್ಜಿ.
ಇಲ್ಲಿಂದ ಕೊಟ್ಟು ಕಳ್ಸ್ಯಾರ್ರಿ, ಅದು ಒಂದೇ ಇತ್ತು.
ಆಯ್ತು, ಈಗ ಹುಷಾರಾಗಿ ಕರ್ಕೊಂಡು ಹೋಗ್ಬೇಕು.
ಸರಿ ಸರಿ ಸರಿ.
ಹಾ, ಆಟೋದವ್ರು ಎಲ್ಲಿ ಬಿಟ್ಟು ಬರ್ತೀರಣ್ಣ? ಎಲ್ಲಿಗಪ್ಪ ಆಟೋ?
ಬಾಯ ಆಸನ ಕೊಡಿ.
ಆಸ್ತಿ ಕೊಡೋ ಮೇಲೆ ಒಪ್ಪುತ್ತೆ. ಅಣ್ಣ, ಯಾವ ಊರಿಗೆ ಕರ್ಕೊಂಡು ಹೋಗ್ತೀರಿ ಈಗ? ಏ ರುದ್ರಣ್ಣ, ಯಾವ ಊರಿಗೆ ಕರ್ಕೊಂಡು ಹೋಗ್ತೀರಮ್ಮ?
ಗೋಡು ಮಾಡು, ಗೋಡು ಮಾಡು, ಏನ್ ಮಾಡಪ್ಪ, ಗೋಡು ಮಾಡ, ಗೋಡು ಮಾಡು.
ಹಾ, ಹೂವಿನ ಮಾಡ ನೋಡ್ರಿ. ಹ್ಮ್ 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 ಗೋಣಿ ಗೋಣಿ ಮಾಡ.
ಸಾಕು.
ಕೊಡು.
ಕಾರಿಂಗ್ನೂರ್ ಕಾಸು ಆ ಕಡೆಗ. ಸರಿ ಸರಿ, ಆಯ್ತು.
ಕಾರಿನ ಕಾಸು ಕೊಡಿ, ಎದುರುಗಡೆ ರೋಡ್ ಐತಲ್ರಿ.
ಆಯ್ತು. ಹ್ಮ್ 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 ಅಜಯ್, ಅಜಯ್, ಹುಷಾರಾಗಿ ಹೋಗ್ಬಾ, ತಲೆ ಕೆಡ್ಸ್ಕೊಬೇಡ, ಗೊತ್ತಾಯ್ತಾ? ನಾವ್ ಇರ್ತೇವೆ, ನೀ ಎದರಕ್ ಹೋಗ್ಬೇಡ.
ನಮ್ಮಪ್ಪ.
ನಿನಗೆ ಏನಾರ ಇದ್ರೆ ನಮಗೆ ಕೇಳ, ಭಯ ಪಡ್ಬೇಡ. ಈಗ ಯಾರು ಎದುರ್ಸ್ತಾರ ನಿನಗೆ?
ಆಕೆ ಮಕ್ಕಳು, ಅವಳು, ಇವನ ಹೆಂಡತಿ.
ನಿನ್ ಸೊಸಿ, ಅವ್ರ ಮಕ್ಳು ಎದುರಿಸ್ತಾರ? ಮೊಮ್ಮಕ್ಳು ಏನಂತಾರೆ?
ಅವ್ರ ಏನಂದಲ್ಲ, ಏನಾಕಿ ಪಾಡಾಗಿತ್ತು ಬಂದಾಳೆ ನೋಡ್ಕೊಳ್ರಿ ಅಂದ.
ಹ್ಮ್ ಹ್ಮ್.
ಅಂದ್ರ ಅವ್ರು ಬಿಡೋರು ಆಯ್ತು.